ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಉಚಿತ ರೇಷನ್ ಅಂದ್ರೆ ಉಚಿತ ಅಕ್ಕಿಯನ್ನ ಪಡಿತಾ ಇದ್ದಂತವ್ರಿಗೆ ಒಂದು ಬ್ಯಾಡ್ ನ್ಯೂಸ್ ಇದೆ. ಏನು ಅಂದ್ರೆ ನ್ಯಾಯಬೆಲೆ ಅಂಗಡಿಯಲ್ಲಿ ನಾವು ರೇಷನ್ ಅನ್ನ ಪಡಿಬೇಕು ಅಂದ್ರೆ ಅಥವಾ ಅಕ್ಕಿಯನ್ನ ಪಡಿಬೇಕು ಅಂದ್ರೆ ಸೊ ನಾವು ತಂಬನ್ನ ಕೊಡ್ಬೇಕಾಗುತ್ತೆ. ಅಂದ್ರೆ ಫಿಂಗರ್ ಪ್ರಿಂಟ್ ಅಂದ್ರೆ ಹೆಬ್ಬೆಟ್ಟಿನ ಗುರುತನ್ನ ಕೊಡ್ಬೇಕಾಗುತ್ತೆ. ಸೊ ಈ ರೀತಿಯಾಗಿ ತಂಬನ್ನ ಕೊಟ್ಟು ನಾವು ರೇಷನ್ ಅನ್ನ ಪಡ್ಕೋಬಹುದು. ಸೊ ಇದಕ್ಕೆ ನಾವು ಬಯೋಮೆಟ್ರಿಕ್ ಸಿಸ್ಟಮ್ ಅಂತ ಕರಿತೀವಿ. ಸೊ ಈ ಒಂದು ಬಯೋಮೆಟ್ರಿಕ್ ಸಿಸ್ಟಮ್ ಮುಖಾಂತರ ನಾವು ರೇಷನ್ ಅನ್ನ ಪಡ್ಕೋಬಹುದು ಪ್ರತಿ ತಿಂಗಳು. ಇದು ಬಿಟ್ಟು ನಾವು ಇನ್ನೊಂದು ರೀತಿಯಿಂದನೂ ಕೂಡ ನಾವು ರೇಷನ್ ಅನ್ನ ಪ್ರತಿ ತಿಂಗಳು ಪಡಿಬಹುದು. ಅದು ಯಾವ ರೀತಿ ಅಂದ್ರೆ, ಇವಾಗ ನಮ್ಮ ಮನೆಯಲ್ಲಿ ನಾನು ಹೋಗೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ, ಸೊ ನಮ್ಗೆ ಒಂದು ಹೆಲ್ತ್ ಇಶ್ಯೂ ಇದೆ, ಅಥವಾ ನಮ್ಗೆ ಆರೋಗ್ಯ ಸರಿ ಇಲ್ಲ, ಅಥವಾ ನಾನು ಎಲ್ಲೋ ದೂರ ಇದ್ದೀನಿ, ನಾನು ಇವಾಗ ಅರ್ಜೆಂಟ್ ಆಗಿ ಬರೋದಕ್ಕೆ ಆಗೋದಿಲ್ಲ, ಕ್ಲೋಸಿಂಗ್ ಟೈಮ್ ಇದೆ, ಅಥವಾ ನಾನು ಮೂರ್ ದಿನ ಇರೋದೇ ಇಲ್ಲ ಮನೆಯಲ್ಲಿ, ಅಥವಾ ಮೂರ್ ದಿನ ಊರಲ್ಲೇ ಇರೋದಿಲ್ಲ. ಸೊ ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೋದಾಗಿತ್ತು ಅಂದ್ರೆ, ನಮ್ಗೆ ಯಾರು ಪರಿಚಯ ಇರ್ತಾರಲ್ಲ, ಸೊ ಅವ್ರನ್ನ ಕಳಿಸಿ ನಾವು ಓ ಟಿ ಪಿ ಮುಖಾಂತರ ನಾವು ರೇಷನ್ ಅನ್ನ ಪಡಿಬಹುದಿತ್ತು. ಓ ಟಿ ಪಿ ಮುಖಾಂತರ ಓ ಟಿ ಪಿ ನಂಬರ್ ಹೇಳೋದ್ರ ಮುಖಾಂತರ ನಾವು ರೇಷನ್ ಅನ್ನ ಪಡಿಬಹುದಾಗಿತ್ತು. ಆ ಒಂದು ಸರ್ವಿಸ್ ಮೊದಲು ಇತ್ತು. ಓ ಟಿ ಪಿ ನಂಬರ್ ಅನ್ನ ಹೇಳಿ ನಾವು ರೇಷನ್ ಅನ್ನ ಅಂದ್ರೆ ಉಚಿತ ಅಕ್ಕಿಯನ್ನ ಪಡಿಬಹುದಾಗಿತ್ತು. ಆದ್ರೆ ಕೆಲವು ದಿನಗಳಿಂದ ಈ ಒಂದು ಸರ್ವಿಸಸ್ ಅನ್ನ ಸ್ಟಾಪ್ ಮಾಡಿದ್ದಾರೆ. ಅಂದ್ರೆ ಓ ಟಿ ಪಿ ಮುಖಾಂತರ ಏನು ರೇಷನ್ ಅನ್ನ ಪಡ್ಕೊಳ್ಳೋದನ್ನ ಇಲ್ಲಿ ಕ್ಯಾನ್ಸಲ್ ಮಾಡಿದ್ದಾರೆ. ಆ, ಕಳೆದ ಕೆಲವು ತಿಂಗಳ ಹಿಂದೆಯಿಂದನೂ ಕೂಡ ಇದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದು ಪರ್ಮನೆಂಟ್ ಆಗಿ ಕ್ಲೋಸ್ ಆಗುತ್ತೆ ಅಂತೆ. ಅಂದ್ರೆ ಈ ಒಂದು ಸರ್ವಿಸ್ ಅನ್ನ ಪರ್ಮನೆಂಟ್ ಆಗಿ ಕ್ಲೋಸ್ ಮಾಡ್ತಾ ಇದ್ದಾರೆ. ಇನ್ ಮುಂದಕ್ಕೂ ಕೂಡ ಈ ಒಂದು ಸರ್ವಿಸ್ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾರಣ ಏನಕ್ಕೆ ಅಂದ್ರೆ ಅಕ್ರಮವನ್ನ ತಡೆಗಟ್ಟೋದಕ್ಕೆ. ಇದರಿಂದ ಅಕ್ರಮ ಹೇಗೆ ಆಗುತ್ತೆ, ಮೋಸ ಹೇಗೆ ಆಗುತ್ತೆ ಅಂತ ನೀವು ಕೇಳಬಹುದು. ಅದನ್ನು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇದೇ ರೀತಿಯಾಗಿರುವಂತಹ ಇನ್ಫಾರ್ಮೇಶನ್ ಅನ್ನ ಪಡೆಯೋದಕ್ಕೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿ ಬರುವಂತಹ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಈ ಒಂದು ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಹಾಗೇನೆ ಎಸ್ ಅಂತ ಕಾಮೆಂಟ್ ಮಾಡಿ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓ ಟಿ ಪಿ ಮುಖಾಂತರ ಉಚಿತ ರೇಷನ್ ಅನ್ನ ಪಡ್ಕೊಳ್ಳೋದನ್ನ ಇನ್ ಮುಂದೆ ಸಂಪೂರ್ಣವಾಗಿ ಅಂದ್ರೆ ಪರ್ಮನೆಂಟ್ ಆಗಿ ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ, ಅಂದ್ರೆ ಬಂದ್ ಮಾಡ್ತಾ ಇದ್ದಾರೆ. ಕಾರಣ ಏನಕ್ಕೆ ಅಂತ ನೋಡೋದಾದ್ರೆ ಇದಕ್ಕೆ ಹಲವಾರು ಕಾರಣಗಳು ಇದಾವೆ. ಸೊ ಮೊದಲನೇದಾಗಿ ನಿಮ್ಗೆ ಆಗ್ಲೇ ಹೇಳಿದಾಗೆ ಅಕ್ರಮವನ್ನ ತಡೆಗಟ್ಟೋದಕ್ಕೆ. ಸೊ ಇದು ಮೊದಲನೇ ರೀಸನ್. ಇನ್ನು ಗ್ರಾಹಕರ ಹೆಸರಿನಲ್ಲಿ ಮೀಡಿಯೇಟರ್ಸ್ ರೇಷನ್ ಪಡ್ಕೊಳ್ಳೋದನ್ನ ಅದನ್ನ ತಡೆಗಟ್ಟೋದಕ್ಕೆ ಸರ್ಕಾರ ರೇಷನ್ ಅಕ್ರಮವನ್ನ ತಡೆಗಟ್ಟೋದಕ್ಕೆ ಹಲವಾರು ರೀತಿಯಾದಂತಹ ಕ್ರಮಗಳನ್ನ ಕೈಗೊಂಡಿದೆ. ಅದರಲ್ಲಿ ಇದು ಕೂಡ ಒಂದು. ಈ ಓ ಟಿ ಪಿ ಮುಖಾಂತರ ಏನು ರೇಷನ್ ಅನ್ನ ಪಡ್ಕೊಳ್ತಾರಲ್ಲ, ಇದ್ರಲ್ಲೂ ಕೂಡ ಸ್ಕ್ಯಾಮ್ ಆಗ್ತಾ ಇದೆ, ಮೋಸ ಆಗ್ತಾ ಇದೆ ಅಂತೆ. ಅಂದ್ರೆ ಇಲ್ಲಿ ಅಕ್ಕಿ ಪೋಲ್ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಸರ್ಕಾರ ಇಲ್ಲಿ ಡಿಸೈಡ್ ಮಾಡಿರುವಂತದ್ದು. ಸೊ ಹಾಗಾಗಿ ಸೊ ಈ ರೀತಿಯಾಗಿರುವಂತಹ ಪ್ರಕರಣಗಳು ಕೂಡ ಬೆಳಕಿಗೆ ಬಂದಿವೆ ಬಂದಿವೆ ಅಂತೆ. ಓ ಟಿ ಪಿ ಮುಖಾಂತರ ಮೋಸ ಮಾಡಿ ಇಲ್ಲಿ ಅಕ್ಕಿಯನ್ನ ಪಡ್ಕೊಳ್ತಾ ಇರುವಂತದ್ದು. ಸೊ ಹಾಗಾದ್ರೆ ಯಾವ ರೀತಿ ಮೋಸ ಮಾಡ್ತಾರೆ ಅಂತ ನೀವು ಕೇಳಬಹುದು. ಓ ಟಿ ಪಿ ಮುಖಾಂತರ ರೇಷನ್ ಪಡೆಯೋದ್ರಲ್ಲಿ ಯಾವ ರೀತಿ ಮೋಸ ಮಾಡ್ತಾರೆ ಅಂದ್ರೆ, ಈಗ ನ್ಯಾಯಬೆಲೆ ಅಂಗಡಿಯಿಂದ ದೂರದಲ್ಲಿ ಯಾರೋ ಒಬ್ರು ಫಲಾನುಭವಿ ಇರ್ತಾರೆ, ಅಂದ್ರೆ ಅನ್ನಭಾಗ್ಯ ಯೋಜನೆಯ ಫಲಾನುಭವಿ ಇರ್ತಾರೆ. ಆ ಫಲಾನುಭವಿ ನ್ಯಾಯಬೆಲೆ ಅಂಗಡಿಯಲ್ಲಿ ಪ್ರತಿ ತಿಂಗಳು ರೇಷನ್ ಅನ್ನ ಉಚಿತವಾಗಿ ಬಂದು ತಗೊಂಡೋಗೋದಕ್ಕೆ ಆಗೋದಿಲ್ಲ. ಬೇರೆ ಬೇರೆ ಕಾರಣಗಳಿಂದ ಅವರು ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಗೆ ಬಂದು ಉಚಿತ ರೇಷನ್ ಅನ್ನ ತಗೊಂಡು ಹೋಗೋದಕ್ಕೆ ಆಗೋದಿಲ್ಲ. ಸೊ ಇದನ್ನೇ ಈ ಒಂದು ಇನ್ಫಾರ್ಮೇಶನ್ ಅನ್ನ ಕಲೆಕ್ಟ್ ಮಾಡ್ತಾರೆ ಈ ಒಂದು ನ್ಯಾಯಬೆಲೆ ಅಂಗಡಿಯಲ್ಲಿ. ಅಂದ್ರೆ ಯಾರು ಕಲೆಕ್ಟ್ ಮಾಡ್ತಾರೆ ಅಂದ್ರೆ ಮೀಡಿಯೇಟರ್ಸ್, ಅಂದ್ರೆ ಮಧ್ಯವರ್ತಿಗಳು. ಸೊ ಇವ್ರೇನ್ ಮಾಡ್ತಾರೆ ಅಂದ್ರೆ ಈ ರೀತಿಯಾಗಿ ಯಾರು ದೂರ ಇರ್ತಾರೆ ಅವರು ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ಳೋದಕ್ಕೆ ಆಗೋದಿಲ್ಲ ಅಂತವರ ಒಂದು ಲಿಸ್ಟ್ ಅನ್ನ ಮಾಡ್ತಾರೆ. ಅಂತವರ ಒಂದು ಲಿಸ್ಟ್ ಅನ್ನ ಮಾಡಿ ಅವ್ರ ಜೊತೆ ಒಂದ್ ರೀತಿ ಡೀಲ್ ಮಾಡ್ಕೊಳ್ತಾರೆ ಅಂತಾನೆ ಹೇಳ್ಬೋದು. ಯಾವ ರೀತಿ ಅಂತ ನಿಮ್ಗೆ ಎಕ್ಸಾಂಪಲ್ ಸಮೇತ ಹೇಳ್ತೀನಿ. ಎಕ್ಸಾಂಪಲ್ಗೆ ನಾನು ಅನ್ನಭಾಗ್ಯ ಯೋಜನೆಯ ಫಲಾನುಭವಿ ಅಂತ ಅನ್ಕೊಳ್ಳಿ. ಅಂದ್ರೆ ನನ್ನ ಹತ್ರ ಬಿ ಪಿ ಎಲ್ ಕಾರ್ಡ್ ಇದೆ ಅಥವಾ ಅಂತ್ಯೋದಯ ಕಾರ್ಡ್ ಇದೆ ಅಂತ ಅನ್ಕೊಳ್ಳಿ. ನಾನು ಈಗ ಇರುವಂತದ್ದು ಬೆಂಗಳೂರಿನಲ್ಲಿ, ಆದ್ರೆ ನಮ್ಮ ಸ್ವಂತ ಊರು ಹಳ್ಳಿ, ಅಂದ್ರೆ ಬೆಂಗಳೂರಿನಿಂದ ಮೂವತ್ ಕಿಲೋಮೀಟರ್ ಆಗುತ್ತೆ. ಈಗ ನಾನು ಪ್ರತಿ ತಿಂಗಳು ರೇಷನ್ ಅನ್ನ ಅಷ್ಟು ದೂರ ಬಂದು ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಈಗ ನಾನು ಪ್ರತಿ ತಿಂಗಳು ರೇಷನ್ ಅನ್ನ ತಗೊಳ್ತಾ ಇಲ್ಲ ಅಂತ ಅನ್ಕೊಳ್ಳಿ. ಸೊ ನನ್ನಂತವ್ರನ್ನೇ ಅವರು ಕಂಡಿಡ್ದು, ಅಂದ್ರೆ ಮೀಡಿಯೇಟರ್ಸ್ ನನ್ನಂತವ್ರನ್ನೇ ಕಂಡಿಡ್ದು ಈಗ ನನ್ನ ಹತ್ರ ಡೀಲ್ ಮಾಡ್ಕೊಳ್ತಾರೆ. ಹೇಗೆ ಅಂದ್ರೆ ನಮ್ಮ ಹೆಸರಿನಲ್ಲಿ ಅವರು ತಗೊಳ್ಳುವಂತದ್ದು ಹೇಗೆ ಅಂದ್ರೆ, ಇವಾಗ ನಾನು ಓ ಟಿ ಪಿ ಹೇಳಿ ಸೊ ಅವ್ರಿಗೆ ನಾನು ರೇಷನ್ ಅನ್ನ ಕೊಡಿಸ್ತೀನಿ, ಅವರು ಆ ರೇಷನ್ ಅನ್ನ ಮತ್ತೆ ರೀಸೇಲ್ ಮಾಡ್ತಾರೆ. ಹೇಗೆ ಅಂದ್ರೆ ನಾನು ಓ ಟಿ ಪಿ ಮುಖಾಂತರ ಅವ್ರಿಗೆ ಫ್ರೀ ಆಗಿ ರೇಷನ್ ಕೊಡ್ತೀವಿ, ಫ್ರೀ ಫ್ರೀ ಆಗಿ ಅಲ್ವೇನೆ ರೇಷನ್ ಕೊಡ್ತಿರೋದು, ಫ್ರೀ ಆಗಿ ರೇಷನ್ ಕೊಡಿಸ್ತೀನಿ ಅವ್ರಿಗೆ. ಅವರು ನಮ್ಗೆ ಒಂದಿಷ್ಟು ಕಮಿಷನ್ ಕೊಡ್ತಾರೆ. ಎಷ್ಟು ಅಂತಂದ್ರೆ ಪ್ರತಿ ಕೆಜಿಗೆ ಕಮಿಷನ್ ಅಥವಾ ಒಂದು ರೇಟ್ ಅನ್ನ ಕೊಡ್ತಾರೆ ಅಂತಾನೆ ಹೇಳ್ಬೋದು. ಕಮಿಷನ್ ಅಂದ್ರೆ ಕಮ್ಮಿ ಆಗುತ್ತೆ, ಒಂದು ರೇಟ್ ಕೊಡ್ತಾರೆ. ಸೊ ಎಷ್ಟು ಅಂತಂದ್ರೆ ಒಂದು ಒಂದ್ ಕೆಜಿಗೆ ಒಂದು ಹತ್ತು ರೂಪಾಯಿ, ಹದಿನೈದು ರೂಪಾಯಿ. ಸೊ ಈ ರೀತಿಯಾಗಿ ನನಗೆ ಕೊಟ್ಟು, ಸೊ ಅವನು ಅದನ್ನ ಇನ್ನೂ ಡಬಲ್ ಬೆಲೆಗೆ ಮಾರ್ತಾನೆ. ನನ್ನ ಹತ್ರ ಹದಿನೈದು ರೂಪಾಯಿಗೆ ಒಂದ್ ಕೆಜಿಗೆ ನಾನು ಕೊಡ್ತಾನೆ, ಹದಿನೈದು ರೂಪಾಯಿ ಹದಿನೈದು ರೂಪಾಯಿ ನನಗೆ ಕೊಡ್ತಾನೆ. ಅವನು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಈ ರೀತಿಯಾಗಿ ಅವನು ಬೇರೆ ಕಡೆ ಮಾರ್ಕೊಂತಾನೆ. ಸೊ ಇದು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಸುತ್ತೆ. ಸೊ ನಮ್ಮ ಒಂದು ರೇಷನ್ ಕಾರ್ಡಿನಲ್ಲಿ ಮೀಡಿಯೇಟರ್ಸ್ ಅದನ್ನ ತಗೊಂಡು ಕಮ್ಮಿ ಬೆಲೆಯಲ್ಲಿ ತಗೊಂಡು ಸೊ ಅದನ್ನ ಅವನು ಒಂದು ಡಬಲ್ ರೇಟ್ಗೆ ಮಾರುವಂತದ್ದು. ಸೊ ಈ ರೀತಿಯಾಗಿರುವಂತ ಕೇಸಸ್ ಸಾಕಷ್ಟು ಆಗಿದೆ ಅಂತೆ. ಸೊ ಹಾಗಾಗಿ ಈ ಒಂದು ಓ ಟಿ ಪಿ ಬೇಸ್ಡ್ ಏನು ಸರ್ವಿಸ್ ಇದೆಯಲ್ಲ, ಅಂದ್ರೆ ಓ ಟಿ ಪಿ ಮುಖಾಂತರ ರೇಷನ್ ಅಂತ ಪಡ್ಕೊಳ್ಳುವಂಥದ್ದು, ಸೊ ಇದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಪರ್ಮನೆಂಟ್ ಆಗಿ ಕ್ಯಾನ್ಸಲ್ ಮಾಡ್ಬೇಕು ಅಂತ ಇದಾರಂತೆ. ಸೊ ಇದು ಪರ್ಮನೆಂಟ್ ಆಗಿ ಆಲ್ರೆಡಿ ಕ್ಯಾನ್ಸಲ್ ಮಾಡಿದ್ದಾರೆ, ಈಗ ಕೆಲವು ತಿಂಗಳ ಹಿಂದೆ ಈ ಒಂದು ಸರ್ವಿಸಸ್ ಇಲ್ಲ. ಆದ್ರೆ ಇಲ್ಲಿ ನ್ಯಾಯಬೆಲೆ ಅಂಗಡಿಯ ಮಾಲೀಕರ ಸಂಘ ಏನ್ ಹೇಳ್ತಾ ಇದೆ ಅಂದ್ರೆ, ಇದರಿಂದ ಜನರಿಗೆ ತೊಂದರೆ ಆಗುತ್ತೆ, ಆರೋಗ್ಯ ಸಮಸ್ಯೆ ಇರುವಂತವ್ರಿಗೆ ಮತ್ತೆ ವಯಸ್ಸಾದಂತವ್ರಿಗೆ ತೊಂದರೆ ಆಗುತ್ತೆ. ಸೊ ಅವರು ನ್ಯಾಯಬೆಲೆ ಅಂಗಡಿಗೆ ಬಂದು ತಗೊಳ್ಳೋದಕ್ಕೆ ಆಗೋದಿಲ್ಲ ರೇಷನ್ ಅನ್ನ. ಸೊ ಅಥವಾ ಎಲ್ಲಾ ಮಕ್ಕಳು ಕೂಡ ಮನೆಯಲ್ಲಿ ಇರೋದಿಲ್ಲ, ಅಂದ್ರೆ ಹಳ್ಳಿ ಕಡೆಗಳಲ್ಲಿ. ಸೊ ಆ ದುಡಿಮೆಗೆ ಅಂತ ಅವರು ಬೆಂಗಳೂರು ಕಡೆ ಕಡೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರ ಮನೆಯಲ್ಲಿ ವಯಸ್ಸಾದಂತವ್ರು ಮತ್ತೆ ಆರೋಗ್ಯ ಸಮಸ್ಯೆ ಇದ್ದಂತವ್ರು ಇರ್ತಾರೆ. ಸೊ ಅವರು ಪ್ರತಿ ತಿಂಗಳು ನ್ಯಾಯಬೆಲೆ ಅಂಗಡಿಗೆನೆ ಬಂದು ರೇಷನ್ ಅನ್ನ ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅವರ ಒಂದು ಸಹಾಯಕ್ಕೆ ಯಾರಾದ್ರೂ ಬಂದು ತಗೊಂಡು ಹೋಗ್ತಾರೆ, ಅಂದ್ರೆ ಆ ಪಕ್ಕದ ಮನೆಯವರು ಯಾರಾದ್ರೂ ಬಂದು ತಗೊಂಡು ಹೋಗ್ತಾರೆ ಓ ಟಿ ಪಿ ಮುಖಾಂತರ. ಈಗ ಓ ಟಿ ಪಿನೇ ಇಲ್ಲ ಅಂತಂದ್ರೆ ಅವ್ರಿಗೆ ಅವರೇ ಬಂದು ತಗೊಳ್ಬೇಕಾಗುತ್ತೆ. ಆರೋಗ್ಯ ಸಮಸ್ಯೆ ಇದ್ರು ಅಥವಾ ವಯಸ್ಸಾಗಿದ್ರು ಅವರೇ ಬಂದು ತಗೊಳ್ಬೇಕಾಗುತ್ತೆ ಬಯೋಮೆಟ್ರಿಕ್ ಕೊಟ್ಟು. ಸೊ ಹಾಗಾಗಿ ಓ ಟಿ ಪಿ ಏನು ಓ ಟಿ ಪಿ ಸರ್ವಿಸ್ ಇದೆಯಲ್ಲ, ಇದನ್ನ ಕ್ಯಾನ್ಸಲ್ ಮಾಡಬಾರ್ದು ಪರ್ಮನೆಂಟ್ ಆಗಿ ಅಂತ ಇಲ್ಲಿ ಆಹಾರ ಸಚಿವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ O T P service cancel ಆಗಿದೆ, ಅಂದ್ರೆ ಓ ಟಿ ಪಿ ಮುಖಾಂತರ ರೇಷನ್ ಅನ್ನ ಪಡ್ಕೊಳ್ಳುವಂತದ್ದು ಕ್ಯಾನ್ಸಲ್ ಆಗಿದೆ. ಮುಂದೆ ಏನಾದ್ರೂ ಈ ಒಂದು ಸರ್ವಿಸಸ್ ಅನ್ನ ಮತ್ತೆ ತರಬೋದಾ ಗೊತ್ತಿಲ್ಲ. ಇದರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching. ಏನಾದ್ರೂ ಡೌಟ್ ಇದ್ರೆ ಕಾಮೆಂಟ್ ಮುಖಾಂತರ ತಿಳಿಸಿ.